ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಮೊದಲ ಪ್ರಯತ್ನ ಹಾಗೂ ತಮ್ಮೆಲ್ಲರ ಸಲಹೆ ಮತ್ತು ಸಹಾಯವನ್ನು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ವಿದ್ಯೆಯಿಂದ ನಮ್ಮ ಜೀವನ ಶೈಲಿಯನ್ನು ಹಾಗೂ ಬದುಕನ್ನು ಬದಲಿಸಿಕೊಳ್ಳುವ ಕಥೆಯಿದು. ಸಿಕ್ಕ ಒಂದು ಸಣ್ಣ ಅವಕಾಶವೂ ಸಹ ಬದುಕನ್ನು ಹೂ ಆಗಿಸಬಹುದೆಂಬುದು ಇದರ ಸಾರಾಂಶ. ಇಂದಿನ ಹಲವಾರು ಯುವಕರು ಸಮಯ ವ್ಯರ್ಥ ಮಾಡಿ ಮನರಂಜನೆಗೆ ಒಗ್ಗುವುದರಿಂದ ಮುಂದೆ ತುಂಬಾನೇ ಕಷ್ಟಪಡುತ್ತಾರೆ. ಬಹುಶಃ ಈ ಕಥೆಯಿಂದ ಒಬ್ಬರಿಗಾದರೂ ಅರ್ಥವಾದರೆ ನಮ್ಮ ಮೊದಲ ಪ್ರಯತ್ನ ಸಾರ್ಥಕ. ಒಂದೂರಿನಲ್ಲಿ ಒಬ್ಬ ಬಡ ರೈತ ಮತ್ತು ಆತನ ಹೆಂಡತಿ ಒಂದು ಗುಡಿಸಿಲಿನಲ್ಲಿ ವಾಸವಿದ್ದರು. ಆ ರೈತನ ಹೆಸರು ಸುಬ್ಬು ಮತ್ತು ಆತನ ಹೆಂಡತಿಯ ಹೆಸರು ಲಕ್ಷ್ಮಿ. ಅವರದು ಚಿಕ್ಕ ವ್ಯವಸಾಯ ಭೂಮಿಯಿದ್ದು ಬೇಸಾಯದ ಜೊತೆಗೆ ಕೂಲಿ ಕೆಲಸ ಮಾಡಿಕೊಂಡಿದ್ದರು. ದಿನಗಳೆದಂತೆ ಅವರಿಗೆ ನಾಲ್ವರು ಹೆಣ್ಣು ಮಕ್ಕಳು ಹುಟ್ಟಿದರು. ಮೊದಲ ಮೂರು ಹೆಣ್ಣು ಮಕ್ಕಳು ತಾಯಿಗೆ ಹಾಗೂ ತಂದೆಗೆ ಸಹಾಯ ಮಾಡುತ್ತಾ ಕಾಲ ಕಳೆಯುತ್ತಿದ್ದರು. ಅವರಿಗೆ ಶಾಲೆಗೆ ಕಳಿಸಲು ಸಹ ಅವರ ತಂದೆಯಿಂದ ಆಗಲಿಲ್ಲ ಮತ್ತು ವಿದ್ಯೆಯ ಬಗ್ಗೆ ಅವರಿಗೆ ತಿಳುವಳಿಕೆ ಇರಲಿಲ್ಲ. ಆದರೆ ಸುಬ್ಬುವಿಗೆ ನಾಲ್ಕನೆಯ ಮಗಳಾದ ಹರಿತಾಳನ್ನು ಹೇಗಾದರೂ ವಿದ್ಯೆ ಕಲಿಸಬೇಕೆಂಬ ಮಹದಾಸೆಯಿಂದ ಅವಳನ್ನು ಮಾತ್ರ ಶಾಲೆಗೆ ಸೇರಿಸಿದನು. ಹರಿತಳು ತುಂಬಾನೇ ಶ್ರದ್ಧೆಯಿಂದ ವಿದ್ಯೆಗೆ ಸಮಯವನ್ನು ಒದಗಿಸಿಕೊಂಡು ಮನೆಯ ಕೆಲಸ ಮಾಡಿಕೊಂಡು ಓದುತ್ತಿದ್ದಳು. ಆದರೆ ಇತರ ಮೂವರು ಹೆಣ್ಣು ಮಕ್ಕಳು ಮನೆಯ ಕೆಲಸ ಮತ್ತು ಕೂಲಿ ಕೆಲಸ ಮಾಡಿ ಸಂಜೆಗೆ ಟಿವಿಗೆ, ರೇಡಿಯೋಗೆ ಹೆಚ್ಚು ಸಮಯ ನೀಡಿ ಆನಂದದಿಂದ ಸಮಯ ವ್ಯರ್ಥ ಮಾಡುತ್ತಿದ್ದರು. ಆದರೆ ಹರಿತಳು ತುಂಬಾನೇ ಸಮಯವನ್ನು ವ್ಯಯಿಸಿ ಹಗಲು ರಾತ್ರಿಯೆನ್ನದೇ ಓದುತ್ತಿದ್ದಳು. ಮತ್ತೆ 10ನೇ ತರಗತಿಯಲ್ಲಿ ಶಾಲೆಗೆ ಮೊದಲು ಬಂದು ವಿದ್ಯಾರ್ಥಿವೇತನವನ್ನು ಸಹ ಪಡೆದಳು ಮತ್ತು ಪಟ್ಟಣಕ್ಕೆ ತೆರಳಿ ಕಾಲೇಜಿಗೆ ಸೇರಿದಳು. ಮತ್ತು ಅಲ್ಲಿನ ಮಾಸ್ತರು ಮತ್ತು ಉಪನ್ಯಾಸಕರ ಸಲಹೆಯಂತೆ ಅವಳು ಕಂಪ್ಯೂಟರ್ ಸೈನ್ಸನ್ನು ಆಯ್ಕೆ ಮಾಡಿಕೊಂಡು MCAಗೆ ಸೇರಿದಳು. ಅವರ ಎಲ್ಲ ಮೂರು ಮಕ್ಕಳು ಸಹ ಮದುವೆ ವಯಸ್ಸಿಗೆ ಬಂದು ಅವರು ಎಲ್ಲರನ್ನೂ ಒಬ್ಬೊಬ್ಬರಿಗೂ ತಿಳಿದವರ ಸಹಾಯದಿಂದ ಮದುವೆ ಮಾಡಿಸಿದರು. ಮೊದಲನೇ ಮಗಳನ್ನು ಒಬ್ಬ ಜೆರಾಕ್ಸ್ ಅಂಗಡಿಯವನಿಗೆ ಕೊಟ್ಟು ಮದುವೆ ಮಾಡಿದರು. ಎರಡನೆಯವಳನ್ನು ರೈತ ಕುಟುಂಬಕ್ಕೆ ಕೊಟ್ಟು ಮದುವೆ ಮಾಡಿದರು. ಮೂರನೆಯವಳನ್ನು ಒಬ್ಬ ಮೆಕ್ಯಾನಿಕ್ಗೆ ಮದುವೆ ಮಾಡಿಸಿದರು. ಆದರೆ ನಾಲ್ಕನೆಯವಳು ಹರಿತ ಮಾತ್ರ ಮದುವೆಗೆ ಒಪ್ಪದೆ ತನ್ನ ಓದು ಮತ್ತು ವಿದ್ಯಾಭ್ಯಾಸದ ಕಡೆಗೆ ಮನಸ್ಸು ಕೇಂದ್ರೀಕರಿಸಿದಳು. ತನ್ನ ವಯಸ್ಸಿನವರು, ಗೆಳತಿಯರು ಎಲ್ಲರೂ ಸಿನಿಮಾ, ಟಿವಿ ಹರಟೆಯತ್ತ ಹೊರಟರೆ ತಾನು ಮಾತ್ರ ಕಷ್ಟದಿಂದ ಬಂದ ಕುಟುಂಬವಾಗಿದ್ದು ತನ್ನ ಮನೆಯವರಿಗೆ ಮುಂದಿನ ದಿನಗಳಲ್ಲಿ ಆರ್ಥಿಕ ಆಧಾರ ಆಗಬೇಕೆಂದು ಒಬ್ಬಳೇ ಓದುತ್ತಿದ್ದಳು ಹಾಗೂ ಎಲ್ಲರಿಗೂ ಗೊತ್ತಾಗುವಂತೆ ಪ್ರಥಮ ರ್ಯಾಂಕ್ ಪಡೆದಳು. ಹಾಗೆಯೇ ತನ್ನ ಅಕ್ಕಂದಿರ ಸಹಾಯ ಪಡೆದು ಬೆಂಗಳೂರಿನಲ್ಲಿ ಖಾಸಗಿ ಸಂಸ್ಥೆಯಲ್ಲಿ ಕಂಪ್ಯೂಟರ್ ಕೋಡಿಂಗನ್ನು ಕಲಿತಳು. ಹಾಗೆಯೇ ಒಂದು ಉತ್ತಮ ಕಂಪನಿಯಲ್ಲಿ ಸಾಫ್ಟ್ವೇರ್ ಉದ್ಯೋಗಿಯಾಗಿ ಕೆಲಸಕ್ಕೆ ಸೇರಿದಳು. ಅವಳಿಗೆ ಬಂದ ಸಂಬಳದಿಂದ ಅವರ ತಂದೆಯ ಆಸೆಯಂತೆ ಗುಡಿಸಲ ಮನೆಯಿಂದ ಒಂದು ಚಿಕ್ಕ ಮನೆ ಕಟ್ಟಿಕೊಳ್ಳಲು ಸಹಾಯ ಮಾಡಿದಳು. ಅವಕಾಶಗಳು ತಾವಾಗೇ ಬಂದು ಕೂರುವುದಿಲ್ಲ, ಅದನ್ನು ಗಟ್ಟಿಯಾಗಿ ಹಿಡಿದು ಅದರ ಹಾದಿಯಲ್ಲಿ ಸಾಗಿದಾಗ ಮಾತ್ರ ಅಂದುಕೊಂಡಿದ್ದು ನಡೆಯುತ್ತದೆ ಎಂಬುದಕ್ಕೆ ಹರಿತ ಒಂದು ಉದಾಹರಣೆ.